ಯಾರ್ದಿ ಮಗು? ಆ ಈ ಮಗು ಯಾರ್ದು? ನಿಮ್ಗೆ ಕೇಳ್ತಾ ಇರೋದು, ಈ ಮಗು ಯಾರ್ದು ಅಂತ. ಜನ್ಮ ಕೊಟ್ಟವ್ರಿಗೆ ಈ ಮಗು ಬೇಡ ಅಂದ್ಮೇಲೆ ಈ ಮಗು ಜೀವಂತವಾಗಿರ್ಬಾರ್ದು. ಲಾಂಗ್ ಕೊಡು. ಈ ಮಗುನ ನಾನೇ ಸಾಯಿಸ್ಬಿಡ್ತೀನಿ.
ಅಯ್ಯೋ ಬೇಡ ಅಣ್ಣ, ದಯವಿಟ್ಟು ಏನು ಮಾಡ್ಬೇಡ.
ಓಹೋ, <laughs> ನೀನೇನಾ ಈ ಮಗುಗೆ ತಾಯಿ? ಆ ಕಾಲಲ್ಲಿ ಉಂಗುರ ಇಲ್ಲ, ಕತ್ನಲ್ಲಿ ತಾಳಿ ಇಲ್ಲ, ಹಣೆಯಲ್ಲಿ ಕುಂಕುಮ ಇಲ್ಲ. ಗಂಡನ್ನ ಕಳ್ಕೊಂಡಿರೋ ವಿಧವೇನಾ? ಇಲ್ಲ ಮದುವೆ ಆಗದೆ ಇನ್ನೊಬ್ಬ ಜೊತೆ ಮಲಗಿದ? ನನ್ನ ಅಣ್ಣ ಅಂತ ಕರೆಯೋ ಯೋಗ್ಯತೆ ನನಗಿಲ್ಲ. ಒಂದ್ ವೇಳೆ ನೀನ್ ನನ್ನ ತಂಗಿಯಾಗಿದ್ರೆ ನಿನ್ನಿಲ್ಲೇ ಕತ್ತರಿಸಿ ಸಾಯಿಸ್ತಾ ಇದ್ದೆ. ಹೆಣ್ ಜನ್ಮಕ್ಕೆ ನೀನು ಕಳಂಕ, ತಾಯನ್ನೋ ಪದಕ್ಕಿರೋ ಗೌರವ ಎಲ್ಲಿ, ನೀನೆಲ್ಲಿ? ನಿಂದು ಒಂದು ಜನ್ಮ. ನಿನ್ ಪಾಪ ಮುಚ್ಚಾಕೋದಕ್ಕೆ ನಿಸ್ವಾರ್ಥದ ಈ ಜೀವಕ್ಕೆ ಶಿಕ್ಷೆ ಕೊಡ್ತಾ ಇದೆಯಲ್ಲ, ನೀನು ಒಂದು ಹೆಣ್ಣ. ಹೋಯ್ತು, ಹಾಳಾಗೋಯ್ತು. ಇದರ ಲೈಫ್ ಕೇರ್ ಆಫ್ ಫುಟ್ಪಾತ್ ಆಗೋಯ್ತು. ಇದರ ಫ್ಯೂಚರ್ ಸುಟ್ಟು ಬೂದಿ ಆಗೋಯ್ತು. ಇಷ್ಟೆಲ್ಲ ಮಾಡಿದ್ಯಲ್ಲ, ಒಂದು ಒಂದು ಪುಣ್ಯದ ಕೆಲಸ ಮಾಡು. ಜೀವನ ಪೂರ್ತಿ ಈ ಮಗು ಕೊರಗಿ ಕೊರಗಿ ಸಾಯೋ ಬದಲು ಒಂದೇ ಸಲ ನಿನ್ನ ಕೈಯಾರ ಕತ್ತಿಸಿ ಸಾಯಿಸ್ಬಿಡು. ನಿನ್ ಪಾಪನೂ ಕಳೆದು ಹೋಗುತ್ತೆ, ಭಾರನೂ ಕಡಿಮೆ ಆಗುತ್ತೆ. ನಿನಗೆ ಹೇಳ್ತಾ ಇರೋದು, ಏನ್ ಮುಖ ನೋಡ್ತಾ ಇದೀಯಾ? ಹೋಗು, ಸಾಯಿಸು. ನನಗ್ ಚೆನ್ನಾಗ್ ಗೊತ್ತು, ಹೆತ್ತೋಳು, ಎದೆ ಹಾಲು ಕೊಟ್ಟೋಳು, ನಿನ್ನಿಂದ ಆಗಲ್ಲ ಅಂತ ನನಗ್ ಗೊತ್ತು. ಇದಕ್ಕೆ ಕಾರಣ ಯಾರು?
ಒಟ್ಟಿಲ್ಲ, ಇಲ್ಲ, ದುಡ್ಡಿಲ್ಲ, ಅಯ್ಯಯ್ಯೋ, cigarette ದುಡ್ಡು ಇಲ್ಲ.
ಒಳ್ಳೆ ಟೈಮಿಗೆ ಬಂದೆ, ಬಸ್ಸಿಗೆ ಕಾಸಿರ್ಲಿಲ್ಲ. Left right left right left right.
ಅವ್ವ ಅದಣ್ಣ, 50 ಪೈಸೆಗೆ ಏನಾನ ಬರುತ್ತೆ? ಒಂದು 555 ಸಿಗರೇಟ್ ಆದ್ರೂ ಕಾಸು ಕೊಡೋಣ.
ಇಲ್ಲ ಹೋಗಯ್ಯ, ತಲೆ ತಿನ್ಬೇಡ.
ಸರ್
ಹೋಗಯ್ಯ, ಕೊಡೋಣ ಪ್ಲೀಸ್, ಕೊಡಿ ಸರ್ ಪ್ಲೀಸ್.
ದಯವಿಟ್ಟು ನಿಮ್ ಮುಖ ತೋರಿಸ್ತೀರಾ?
ತಗೊಂಡೋಗಯ್ಯ, ಮುಚ್ಕೊಂಡು ಕೊಡ.
ಇಲ್ಲ.
ಗಾಂಧಿ ತಾತ. 100 ರೂಪಾಯಿ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಯಾವತ್ತಾದ್ರೂ ಈ ತರ ಕಾಸ್ಟ್ಯೂಮ್ ಹಾಕಿದ್ಯಾ?
ಆ <laughs> ನಾನು ಎಷ್ಟೇ ಮಲ್ಲೇ ಓಡಾಡ್ತಾ ಇದ್ದೆ, ಹೈ ಲೆವೆಲ್ ನಲ್ಲಿದ್ದೆ. ನಿಮ್ ತರ 50, 100 ಆಗ್ತಾ ಇದ್ದೆ. 500 ಲೆವೆಲ್ ರೀಚ್ ಆಗಕ್ ಮುಂಚೆ ಈ ಪುಟ್ಕೋಸಿ ಲೆವೆಲ್ ಬಂದ್ಬಿಟ್ಟೆ. ಯಾವ್ದಕ್ಕೂ ನೀವು ಕೇರ್ಫುಲ್ ಆಗಿರಿ.
ಈ ನನ್ ಮಗ ಸಖತ್ ಫಾಸ್ಟ್ ಆಗವನೆ. ಬಿಚ್ಚೋ ಡ್ರೆಸ್ನ.
ಆ?
ಬಿಡು.
ಇವನೇನಾದ್ರೂ ಹಿಂದಿ ಫಿಲ್ಮ್ ಲ್ಯಾಂಡ್ ಹೋದ್ರೆ ಶಾರುಖ್ ಖಾನೆ ಗುಲ್ ಆಗ್ಬಿಡ್ತಾನೆ.
Thank you.
ಈಗ ನೀನ್ ಏನ್ ಮಾಡ್ತೀಯ ಅಂದ್ರೆ, ನಿನ್ ಬಲಗಾಲಿಂದ ಬ್ರೂಸ್ಲಿ ತರ ನನ್ ಎದೆಗೆ ಜಾಡ್ಸ್ ಒದಿತ್ಯಾ.
ನಾನೇ ಕೊದಿಬೇಕು,
ಬೇಗ ಕೇಳ್ರೋ ನನ್ನ ಮಕ್ಕಳ, ಟೈಮ್ ವೇಸ್ಟ್ ಮಾಡಿ.
ಅದುಮ್ಕೊಂಡು ಜಾಡ್ಸ್ ಒದ್ಯಾ.
ನಾನು ಇವ್ರಿಗೆ ಓದಿಯೋದ ಆಗಲ್ಲ.
ಒದ್ಯ ಅಲ್ವಾ?
ಅವನ ಏನ್ ಉಸಿರು ಕಟ್ಟಂಗ್ ಓದ್ಬಿಟ್ನಲ್ಲೋ. ನನ್ ಮೂಡ್ ಚೇಂಜ್ ಆಗಕ್ ಮುಂಚೆ ಬೇಗ ಹೋಗಕ್ಕೆ ಅವನಿಗೆ ಹೋಗು.
Taxi.
ಅವನ್ ಹೋಗ್ತಾ ಇರೋ ಸ್ಟೈಲ್ ನೋಡಿದ್ರೆ ಮುಂದೆ ಕರ್ನಾಟಕಕ್ಕೆ CM ಆದ್ರೂ ಆಗ್ಬಿಡ್ತಾನೆ.
ಯಾಕಣ್ಣ ಟೆನ್ಷನ್ ಅಲ್ಲಿ ಇದೆಯಾ?
ಕಾರ್ ತರಲ್ಲ ಗುರು, ಅದೆಲ್ಲ ಹೋಲ್ಸೇಲ್ ಆಯ್ತು. ನನಗೆ 4 ಡ್ರೈವರ್ಸ್ ಒಂದ್ ಪ್ಯಾಸೆಂಜರ್ ಇರೋ ಗಾಡಿ ಬೇಕು.
ಯಾವ ಕಂಟ್ರಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಯಾವ ಶೋರೂಮ್ ನಲ್ಲಿ ಸಿಗುತ್ತೆ ಹೇಳಿ ಅಣ್ಣ, ಚಕ ಚಕ ಅಂತ ತೋರಿಸ್ಬಿಡ್ತೀನಿ.
ಬೋಳಿ ಮಗನೇ, ಬೆಂಗಳೂರು ವಡ್ಡಪಾಳ್ಯದಿಂದ ಅಮೆರಿಕ ನ್ಯೂಯಾರ್ಕ್ ವರೆಗೂ ಮ್ಯಾನುಫ್ಯಾಕ್ಚರ್ ಆಗ್ತಾನೆ ಇರುತ್ತೆ, ಪ್ಯಾಸೆಂಜರ್ ಹತ್ತಾನೆ ಇರ್ತಾರೆ. ಅಲ್ಲೋಡ್ರು
ಯಾಕೆ ದೇವ್ರು ಹಂಗ ಓದ್ಬಿಟ್ಟೆ? ಒಳ್ಳೆ ತಾಳ ಆಗ್ತಿದ್ದಲ್ಲ ದೇವ್ರು. ಅಯ್ಯಪ್ಪ ಯವಣಿ
ಬೋಳಿ ಮಗನೇ, ನಾನು ಆಗ್ಲಿಂದ ಕುಣಿತಾ ಇದ್ದೀನಿ, ಆ ನನ್ ಮಗ ಮಲ್ಕೊಂಡ್ ಪೋಸ್ ಕೊಡ್ತಾನೆ ಅವನೇ. ನಾನು ಒಂದ್ಸರಿ ಆದ್ರೂ ನೋಡ್ದ ಅವನು. ಓಯ್, ಆ ನನ್ ಮಗನ್ ಜಾಡ್ಸೋದಿಯೋ.
ನಮ್ಮಣ್ಣ ಕುಣಿತಾವ್ರಲ್ಲ, ಮನೆ ಕಡೆ ಬೋಸ್ ಕೊಡ್ತಾ ಇದ್ಯಾ? ಕೊಟ್ಟಿ ಸಾರೆ ಕೂಡ ಸತ್ತೋಗ್ಬಿಟ್ಟವನೆ ನನ್ನ ಮಗ.
ಜೈ ಬಜರಂಗ ಬಲಿ.
ಇವಾಗ್ಲೇ ಯಾಕೆ ಗುರು, ನಿನ್ಗಿನ್ನೂ ಟೈಮ್ ಇದೆ.
ಓಯ್, ಅಲಂಕಾರ ಮಾಡ್ರಲ್ಲ.
ಗೋವಿಂದ.
ಏ ಬೋಡ, ಯಾವ ಸ್ಟಾಪು ಮಿಸ್ ಮಾಡಬಾರ್ದು, ಪಬ್ಲಿಕ್ ಎಲ್ಲ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ.
ಏನ್ ದೇವ್ರು?
BTS ಬೇರೆ ಕಮ್ಮಿ ಹಾಕೋರೆ. ರೈಟ್ ಹೇಳು.
ಇದೇನ್ ದೇವ್ರು ನೀವು ಈ ತರ ಸೋಕಿ ಮಾಡ್ತಾ ಇದ್ದೀರಾ? ಎಲ್ಲ 5 ಸ್ಟಾರ್ ಹೋಟೆಲ್ ರೆಸ್ಟ್ ತಗೊಂಡ್ರೆ ನೀವು ಚಟ್ಟದ ಮೇಲೆ ಮಲಿಕೊಂಡು ರೆಸ್ಟ್ ತಗೊಳ್ಳೋದ?
ಏ ಬಾಡ್ಗೋ, ಈ ಓಪನ್ ಏರಲ್ಲಿ ಸಿಗೋ ಮಜಾ ನಿನ್ಗೇನೋ ಗೊತ್ತು. ಗಾಡ್ ಮುಚ್ಕೊಂಡು ಫಸ್ಟ್ ಗೇರಲ್ಲೇ ಗಾಡಿ ಓಡ್ಸೋ ಬೋಡ ನನ್ನ ಮಗನೇ.
ಗುರು, ಬೀಡ ಅಂಗಡಿ ಬಂತು ಗುರು.
ಏನ್ ನೋಡ್ತಿದ್ದ? ಗಾಡಿಗೆ ಬ್ರೇಕ್ ಹಾಕು. ಏಯ್, ರಥ ಇಳಿಸ್ರೋ. ಬೋಳಿ ಮಗನೇ, ನಾನ್ ದೊಡ್ಡ ಮನುಷ್ಯ ಬರ್ತಾ ಇದ್ದೀನಿ, ನನ್ನ ಎದುರಿಗೆ ಸೀರಿಯಸ್ ಆಗ್ತಾ ಇದ್ಯಾ? ತೆಗೆ ಬಾಯ್ನ.
ಯಾಕೆ ಬಾಂಬ್ಗೆ ಹಾಕಕ?
ನಿನ್ ಮುಖಕ್ಕೆ ಬಾಂಬ್ ಬೇರೆ ಕೇಡ. ಏಯ್, ಒಂದ್ 420 ಬೇಡ ಕೊಡು.
ಸಾ, ನಂಗೆ ಬೀಡ ಗಿಡ ಹಾಕೋ ಅಭ್ಯಾಸ ಇಲ್ಲ ಸಾ.
ಮಕ್ಕೊಡ್ದು ಬಿಡ್ತೀನಿ. ಸಿಗರೇಟ್ ಸೇದಕ್ಕಾಗಿದೆ, ಬೀಡ ತಿನ್ನಕ್ಕಾಗಲ್ವಾ? ಕೊಡಲ್ಲಿ ತೆಗಿ. ಅಗಿಯೋ, ಅಗಿಲಿಲ್ಲ ಅಂದ್ರೆ ಬೋಟಿ ತೆಗೆದು ಬಿಡ್ತೀನಿ. ಅಗಿಯೋ ಅಗಿಯೋ, ನನ್ನ ಮಗನ ಡೌ ಮಾಡಿದ್ರೆ ಹಲ್ಲು ಬಿಡ್ತೀನಿ. ಅಗಿಯೋ ಅಗಿ, ಚಟ್ನಿ ತರ ಆಗ್ಬೇಕು, ಮುದುಕಿ ತರ ಆಗಿದ್ಯಲ್ಲ. ಎಲ್ಲಿ ಆನು? ಇಲ್ಲ ಇಲ್ಲ, ಇನ್ನೂ ಆಗಿಲ್ಲ. ಅಗಿ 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 ಅಗಿ, ಎಲ್ಲಿ ಆನು? ಈಗ ಕರೆಕ್ಟ್ ಆಗಿದೆ. ಈಗ ಕ್ಯಾಕತ್ ನನ್ ಮಕ್ಕುಗಿ.
ಗುರು ಬೇಡ ಗುರು,
ನೀನ್ ಟೆನ್ಷನ್ ಬೇಡ. ಈಗ ಅನ್ಬಿಟ್ಟು ಹೋಗಿ ನನ್ ಮಕ್ಕೆ.
ನನ್ಗೂ ಹೆಂಡತಿ ಮಕ್ಳಿದ್ದಾರೆ, ನಮ್ಮ ಅಪ್ಪನವ್ರಿಗೂ ಗೆಲ್ಲ ಸಾ.
ಹೋಗಿ ಅಣ್ಣ, ನಿನ್ ಕಾಲ್ ಮುಗಿತೀನಿ, ಹೋಗಿಯೋ. ಅಯ್ಯೋ ದೇವ್ರೆ. ಈ ನನ್ನ ಮಗನ ನಿನ್ ಭಾಷೆನೇ ಸರಿ ಕಣೋ.
ನನ್ನ ಮಗನೇ, ನಿನ್ ತಲೆ ಕಿಡ್ನಿ ಇದೆಯಾ? ಆನೆ ಲದ್ದಿದೆಯಲ್ಲ ದರ್ವೇಶಿ ನನ್ನ ಮಗನೇ, ಕಚ್ಚಡ ನನ್ನ ಮಗನೇ, ಲೋಪ ನನ್ನ ಮಗನೇ, ಗಾಂಡ ನನ್ನ ಮಗನೇ. ನಮ್ ಗುರು ಒಂದು ಹೇಳ್ತಾ ಕಣೆ, ಕಬ್ಬನ್ ಪಾರ್ಕಲ್ ಕಡ್ಲೆಕಾಯಿ ಮಾಡ್ಕೊಂಡು, ಲಾಲ್ ಬಾಗಲ್ ಸೌತೆಕಾಯಿ ಮಾಡ್ಕೊಂಡು, ವಿಧಾನಸೌಧ ಮುಂದೆ ಬಟಾಣಿ ಮಾಡ್ಕೊಂಡು ಇಲ್ಲ ಮನೆಗೆ ಬಂದಿದ್ದೆ ಕಣೆ. ಉಗಿಯಲ್ಲ ಉಗಿಯಲ್ಲ ಅಂತ ದಡಿಯ ನನ್ನ ಮಗನೇ, ತುಂಬಾ ನನ್ನ ಮಗನೇ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಇಲ್ಲ ಅಂದ್ರೆ ನಿನ್ ಮಕ್ಕೆ ಉಗಿದ್ ಬಿಡ್ತಾನೆ. ಏನಣ್ಣ ಉಗಿತ್ಯಾ? ಉಗಿತೇನೆ.
ನನ್ ಮಗನೇ, ಒಂದ್ಸಲಿ ಉಗಿತೀಯ, ಎರಡ್ ಸಲಿ ಉಗಿತೀಯ.
ನನ್ ಮೂಡ್ ಚೇಂಜ್ ಆಗೋದಲ್ಲ, ಮಾಯ ಆಗ್ಬಿಡು.
ಇದೇನಪ್ಪ ಗ್ರಾಚಾರ ನನಗೆ? ಯಾವ
ನನ್ ಮಗನೇ,
ನನ್ ಲೈಫಲ್ಲಿ ಯಾವ ಬೇಡ ಅಂಗಡಿ ಮುಂದೆ ನಿಂತ್ಕೊಳ್ಳಲ್ಲ ಸಾ, ನಿಮ್ ಸಮಾಜ ಸಾಕು. ಅಯ್ಯಪ್ಪ ಬದುಕದೆ.
ಭಾರತೀಯ ನಾರಿ ಮಣಿಗಳೇ, ಕನ್ನಡದ ಕಣ್ಮಣಿಗಳೇ, ನಿಮ್ಮೆಲ್ಲರನ್ನೂ ಆರಾಧಿಸುವೆನು. ಬನ್ನಿ ಬನ್ನಿ, ಮಾಡ್ತೀನಿ ಬಾ.
ಯಾಕ್ ಸರ್?
ತಗೊಳ್ಳಿ.
ಯಾವ ಏರಿಯಾ ಕ್ಲೀನ್ ಮಾಡ್ಬೇಕು ಸರ್?
ನೀವು ಯಾವ ಏರಿಯಾನು ಕ್ಲೀನ್ ಮಾಡಬೇಡಿ, ನಿಮ್ ಪರಕೆ ತಗೊಂಡು ಗಿರ್ಕಿ ಬರಂಗ್ ಹೊಡೆದ್ರೆ ಸಾಕು ಅಷ್ಟೇ.
ದೇವ್ರಂತ ನಿಮ್ಮನ್ನ ಪರ್ಕೆ ತಗೊಂಡ್ ಹೊಡಿಯಕ್ಕಾಯ್ತದ? ನಮ್ ಕೈಲಾಗಕ್ಕಿಲ್ಲ ಸಾ. ನಿಮ್ಮಂತ ಪುಣ್ಯಾತ್ಮನು ಕೈ ಮಾಡೋದ ಬನ್ರೆ.
ಅಯ್ಯೋ ಏನ್ ದೇವ್ರು ಇದೆಲ್ಲ?
ಹಣ್ಣು ಮುಚ್ಕೊಂಡಿರೋ. ಓ ಕನ್ಯಾಮಣಿಗಳೇ, ನಿಲ್ಲಿ. ನಾನೇ ನಿಮ್ ದುಡ್ಡನ್ನ ಪುಕ್ಸಟೆ ಕೊಟ್ನಾ?
ಮತ್ತಿನ್ ಯಾಕ್ ಸರ್?
ನೀವ್ 6 ಜನ ಇದ್ದೀರಾ. ಇವತ್ತಿಂದ ಒಬ್ಬೊಬ್ಬರಾಗಿ ನನ್ನ ಪಕ್ಕದಲ್ಲಿ ರಾತ್ರಿ ಬಂದ್ ಮಲಗ.
ಏನೋ ಅಂದೆ ಮುಂಡೆ ಮಗನೇ. ಅಯ್ಯೋ
ಅಯ್ಯೋ ಅಬ್ಬಾ, ದುಡ್ಡು ಕೊಟ್ರು ಸಿಗ್ದಿರೋಂತ ಬರೀ ಒಂದ್ ಮಾತು ಹೇಳಿದಕ್ಕೆ ಇಷ್ಟೊಂದು ಅಭಿಷೇಕ ಮಾಡ್ಬಿಟ್ರೆ ಅದೇನು ಶೀಲದ ಬಗ್ಗೆ ಮಾನದ ಬಗ್ಗೆ ಅವ್ರಿಗೆ ಇಷ್ಟೊಂದು ಗೌರವ. ನಮಗೆ ಇಂಡಿಯನ್ ಸೆಂಟಿಮೆಂಟ್ ಬೇರೆ ಯಾವ ಕಂಟ್ರಿಲೂ ಇಲ್ಲ ಕಣಯ್ಯ. ಇಂಟಿಮೇಟ್ ತಗೊಂಡು ಸ್ಪ್ರೇ ಮಾಡಿದ್ರು ವಾಸನೆ ಹೋಗಲ್ಲ, ಹಂಗ್ ವಾಂಚ್ಬಿಟ್ಟವ್ರೆ. ಅಮ್ಮಂದ್ರೆ ನೀವು ಚೆನ್ನಾಗಿರಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಏನ್ರಿ ಇವನು, ನಾನ್ ಬೆನ್ನು ಅಂತ ನರಳ್ತಾ ಇದ್ರೆ ಇವನ್ ಕುದುರೆ ಮೇಲೆ ಕೂತ್ಕೊಂಡು ಮಹಾರಾಜನ್ ತರ ಪೋಸ್ ಕೊಡ್ತಾವನೆ.
ಏನ್ ಮಾಡುವಂತಿರ ದೇವ್ರು?
ದಬಳ ತಗೊಂಡು ಕುದುರೆ ಕುಂಡಿಗೆ ಪುಂಡೆ ಬರೋ ತರ ಚುಚ್ಚು.
ಬಚಾओ रे, अरे बचाओ, आजा रे मांगीलाल। अरे रे गाजर गांड मारे तो खुदा क्या करेगा? अरे बचाओ। ओ गांड को मार पड़ा रे।
ನಮಸ್ಕಾರ. ಅಡ್ಬಿದೆ ಬುದ್ಧಿ.
ಬೋಳಿ ಮಗನೇ, ಅಲ್ಲೇ ಕೂತಿದ್ಯಾ? ಬಂದ್ ಬೀಳು.
ತಪ್ಪಾಯ್ತು ಬುದ್ಧಿ.
ಆಯ್ತಾಯ್ತು, ಎದ್ದೇಳ ಮೇಲೆ. ನಿಮ್ಮ ಅಂಗಡಿಲಿ ಕಿತ್ತೋಗಿರೋ ಚಪ್ಪಲಿ ಇದೆಯಾ?
ಬುದ್ಧಿ, ಇಲ್ಲಿ ಬರೋದೆಲ್ಲ ಕಿತ್ತೋಗಿರೋ ಚಪ್ಪಲಿನೇ ಬುದ್ಧಿ.
ತಗೋ ಒಂದು. ಈಗ ನೀನ್ ಏನ್ ಮಾಡ್ತೀಯ ಅಂದ್ರೆ, ಕೆರ ತಗೊಂಡು ನನ್ಗೆ ಪಿಟ್ಸ್ ಬರೋರ್ಗು ಹೊಡಿತ್ಯಾ.
ನಾನಾ?
ಹಾ, ನೀನೆ ನೀನೆ ಹೊಡಿಬೇಕು. ಹಾ, ವಾಂಚ್ ವಾಂಚ್.
ಬುದ್ಧಿ, ನಾನು ಎತ್ತು ತಾಯಣೆಗೂ ನಾ ನಿಮ್ಮ ನೋಡಿಲ್ಲ ಬುದ್ಧಿ.
ಏಯ್, ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಎಲ್ಲ ಹೋಗ್ತೀಯಾ?
ಎರಡು ಬೇಬಿ ಹೊಡೆದು ಮನೆಗೆ ಹೋಗ್ತೀನಿ.
ನಮ್ ಗುರು ಹೇಳ್ದಂಗೆ ಕೇಳು, ಇಲ್ಲಿಂದ ನೀನ್ ಮನೆಗೆ ಹೋಗಲ್ಲ, ನಿನ್ ಬಾಡಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೋಗುತ್ತೆ.
ಇಷ್ಟೊತ್ತು ದೆವ್ವ ಹಿಡ್ದಂತರ ಯಾಕೆ ಗೊತ್ತಾ ಆಡಿದ್ದು? ನನ್ನ ಮಗನೇ, ನನ್ ಮೈಯಲ್ಲಿ ರಕ್ತ ಕುದಿತಾ ಇದೆ, ರಕ್ತ ಕುದಿತಾ ಇದೆ. ಯಾಕೆ ಗೊತ್ತಾ? ಆ ಅಣ್ಣ ನನ್ ತಮ್ಮನ್ ಎರಡು ಕೈನು ಮುರಿದಾಕ್ಬಿಟ್ಟವನೆ. ಬಲಗೈ ಮುರಿದಾಕಿದ್ರೆ ಪರವಾಗಿಲ್ಲ, ಊಟ ಮಾಡ್ತಿದ್ದೆ. ಎಡಗೈನು ಮುರಿದಾಕ್ಬಿಟ್ಟವನೆ. ಈ ನನ್ ಮಗ ಮಾತ್ ಮಾತ್ಗೂ ಲೂಸ್ ಮೋಷನ್ ಲೂಸ್ ಮೋಷನ್ ಅಂತಾನೆ. 24 ಗಂಟೆ ಚಿಕ್ಕ ತಕೊಂಡು ಇರಕ್ಕೆ ಆಗುತ್ತೆ? ನನಗೆ ಬೇರೆ ಕೆಲಸ ಇಲ್ವಾ? ಈ ಕೈಗಳು ಅಳ್ಳಾಡ್ತಾನೆ, ಸ್ಟಡಿಯಾಗಿ ನಿಲ್ಲಕ್ಕೆ ಇಲ್ಲ ಅಂತವೆ. ಅಣ್ಣ, ನಾನ್ ಲಾಂಗ್ ಎತ್ಕೊಂಡ್ರೆ ನಿನ್ ಬಾಡಿಲಿರೋ ಯಾವ ಪಾರ್ಟ್ಸು ಸರಿಯಾಗಿರ್ಬಾರ್ದು, ಎಲ್ಲ ಶೇಕ್ ಆಗ್ಬೇಕು. ಅದನ್ನ ನೋಡಿ ಆ ಮೈಕಲ್ ಜಾಕ್ಸನ್ ಶಾಕ್ ಆಗ್ಬಿಡ್ಬೇಕು. ಈ ಗಿಡಿ ಗಿಡಿ ಏನು ಅಂತ ಇನ್ಮೇಲೆ ಗಂಟೆ ಬಾರಿಸಿ ತೋರಿಸ್ತೀನಿ.
ಕೃಷ್ಣಾರ್ಪಣಮಸ್ತು. ಐಶ್ವರ್ಯ ಮೊದಲಂ ಶೇಷಮಾರೋಗ್ಯ ಪುಷ್ಟಿವರ್ಧಕಂ ಗ್ರಹಮಸ್ತಕ ವೀಣಾಕ್ಷರಾಗ್ನಿ ಸಮುದ್ಭವ ಹತಾಹ ಸರ್ವಾಹ ಪ್ರಶಮ. ಹಲೋ, ಯಾರು ಮಾತಾಡೋದು? ನಾಗರಾಜನ? ಓ, ಡಗ ನಾಗರಾಜನ. ಅದೇ ಹೊಸ ಲಾಡ್ದಲ್ಲಿ ಆ ಡಬಲ್ ರೂಮ್ ಬುಕ್ ಮಾಡ್ಬಿಡು, ಸ್ವಲ್ಪ ಗ್ಲಾಮರ್ ಆಗಿರ್ಲಿ. ಆಯ್ತು, ಹಾಗೆ ಮಾಡು. ಚಿಲ್ಲರೆ ಯಾಕೆ ಹಾಕ್ತಾ ಇದೀಯಾ?
ಜನ ಚೇಂಜ್ ಕೇಳ್ತಾರೆ ಅದಕ್ಕೆ.
ಓಹೋ, ಜನ ಚೇಂಜ್ ಕೇಳ್ತಾರಿಯೇ? ನಾನ್ ನೋಟ್ ಕೇಳ್ತಾ ಇದ್ದೀನಿ. Om Namah Shivaya. ಕರ್ಪೂರ ಬೆಲೆ ಜಾಸ್ತಿ ಆಗೋಯ್ತು, ಇವನ್ ನೋಡಿದ್ರೆ ಚಿಲ್ಲರೆ ಹಾಕ್ತಾನೆ. ಚಿಲ್ಲರೆ ಹಾಗೆ ತೋಳೆ, ಹಾಗೆ ನೋಟಕ್ಕೆ.
ನೀನ್ ಯಾರು? ಸರ್ವವನ್ನೂ ಬಲ್ಲವನು. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಶಕ್ತಿಗಳು ನಿನ್ನಲ್ಲಡಗಿದೆ. ನೀನು ಲೋಕೇಶ್ವರ, ಸರ್ವೋದ್ಧಾರಕ, ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ದಯಾ ಸಿಂಧು, ಆಪದ್ ಬಾಂಧವ, ಅನಾಥ ರಕ್ಷಕ. ಆದ್ರೆ ನಿನ್ ಕಣ್ಮುಂದೆ ನಡೀತಾ ಇರೋದೇನು? ಯಾಕೆ ಕಲ್ಲಾಗಿ ನಿಂತಿದೀಯಾ? ಬಾ ಬಾ. <laughs> ಓಹೋ, ಇಲ್ಲಿವರೆಗೂ ಎತ್ತಿದ ಅವತಾರಗಳು ಸಾಕು, ಹಾಕಿದ ವೇಷಗಳು ಸಾಕು ಅಂತ ರಿಲ್ಯಾಕ್ಸ್ ಆಗಿದೆಯಾ? Don't relax. <laughs> ನಿನಗೆ ರೋಪ್ ಹಾಕೋಕೆ ನಾನ್ ಯಾರು ಅಂತ ಯೋಚನೆ ಮಾಡ್ತಾ ಇದೀಯಾ? ನಿನಗೂ ನನಗೂ ಭೇದಾನೇ ಇಲ್ಲ. ನೀನು ಹರಿ, ನಾನು ಹರ. ಆ ನಿನ್ನ ಹರಣ ಸಿದ್ಧಾಂತವೇ ಈ ಅಣ್ಣನ ಮಂತ್ರ. ನಿನ್ ಪೂಜಾರಿ ಮಾಡಬಾರದು ತಪ್ಪು ಮಾಡಿದ್ದಾನೆ, ಇಂಥವನು ನಿನಗೆ ಪೂಜೆ ಮಾಡಬಾರದು. ತಪ್ಪು ಮಾಡಿದವನು ಯಾರೇ ಆಗಿರ್ಲಿ, ಎಲ್ಲೇ ಅಡಗಿರ್ಲಿ, ಅವನ್ ತಪ್ಪಿಗೆ ತಕ್ಕ ಶಾಸ್ತಿ ಮಾಡೋದೇ ಈ ಅಣ್ಣನ ಮಂತ್ರ.
ನಾನೇನ್ ಪಾಪ ಮಾಡಿದೀನಿ?
ಬಿಲ್ಲ, ಆ ಹುಡುಗಿ ಯಾರು ಅಂತ ಗೊತ್ತಾ? ಹೋಗ್ಲಿ, ಪಾಪನಾದ್ರೂ ಗೊತ್ತಾ? ಒಂದು ಹೆಣ್ಣಿಗೆ ಹಿಂದೂ ಧರ್ಮದ ಪ್ರಕಾರ ಸಪ್ತಪದಿಗಳನ್ನು ತುಳಿದೆ, ಕೊರಳಿಗೆ ತಾಳಿ ಕಟ್ಟಿದೆ, ಬಸರು ಮಾಡಿ ಕೈಗೊಂದು ಪಾಪನ ಕೊಟ್ಟಿದೆಯಲ್ಲ, ಅದು ನಿನ್ ಪ್ರಕಾರ ಪುಣ್ಯದ ಕೆಲಸ.
ಅಯ್ಯೋ, ನೀನ್ ಯಾಕೆ ಇಲ್ಲಿ ಬರ್ಕೋದೆ?
ಅಲ್ಲೇ ನೋಡ್ತಾ ಇದೀಯಾ? ಇಲ್ಲಿ ನೋಡು. ನೀನು ಬದುಕಿರೋವರೆಗೂ ಈ ನಿನ್ನ ಮಗುಗೆ ಅಪ್ಪ ಆಗಿರ್ಬೇಕು. ನೀನು ಸಾಯೋವರೆಗೂ ಈ ತಾಳಿ ಅವಳ ಕತ್ನಲ್ಲಿರ್ಬೇಕು. ನೀನೊಂಥರ ಡ್ಯಾನ್ಸ್ ಮಾಸ್ಟರ್ ಇದ್ದಂಗೆ. ಕುಣಿಸೋನು ನೀನೇ, ಅಳಿಸೋನು ನೀನೇ, ನಗಿಸೋನು ನೀನೇ. ಕೃಷ್ಣ ಪರಮಾತ್ಮ, really you great.